ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಮಾನ್ಯ ತಹಶೀಲ್ದಾರ್ ಅವರು ಆಧಾರ್ ಕಾರ್ಡ್ ಸೆಂಟರ್ ಲೈಸೆನ್ಸ್ ರದ್ದುಪಡಿಸಿ ಸಾರ್ವಜನಿಕರಿಗೆ ವಂಚಿಸಿದ ಗುತ್ತಿಗೆದಾರರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸುವ ಕುರಿತು ತಹಶೀಲ್ದಾರ್ ಅವರಿಗೆ ಮನವಿ ಮಾಡಲಾಯಿತು. ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಬಿಎಸ್ಎನ್ಎಲ್ ಆಫೀಸ್ ಕಚೇರಿಯ ಆವರಣದಲ್ಲಿ ಖಾಸಗಿಯವರಿಂದ ಗುತ್ತಿಗೆ ಆಧಾರದ ಮೇಲೆ ಲೈಸೆನ್ಸ್ ಪಡೆದು ಆಧಾರ್ ಕಾರ್ಡ್ಗಳನ್ನು ತೆಗೆಯುತ್ತಿರುವ ಗುತ್ತಿಗೆದಾರರು ಸಾರ್ವಜನಿಕರಿಂದ ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ಮನಬಂದಂತೆ ಹಣ ವಸೂಲಿ ಮಾಡಿ ಆಧಾರ್ ಕಾರ್ಡ್ಗಳನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಒಂದು ಆಧಾರ್ ಕಾರ್ಡ್ಗೆ 2000 ರೂಪಾಯಿಗಳಿಂದ ಹಿಡಿದು 5000 ರೂಪಾಯಿ <clears throat> retake. ಒಂದು ಆಧಾರ್ ಕಾರ್ಡ್ಗೆ 2000ದಿಂದ 5000ದವರೆಗೆ ಹಣ ವಸೂಲಿ ಮಾಡುತ್ತಿದ್ದಾರೆ. ಯಾರ ಭಯವೂ ಇಲ್ಲದೆ ಫೋನ್ ಪೇ ಹಾಗೂ ನಗದು ರೂಪದಲ್ಲಿ ಹಣ ಪಡೆದುಕೊಳ್ಳುವುದು ಇವರಿಗೆ ಸಹಜವಾಗಿದೆ. ಸಾಕಷ್ಟು ಬಾರಿ ಭೇಟಿ ನೀಡಿ ತಿಳುವಳಿಕೆ ಹೇಳಿದ್ರೂ ಕೂಡ ಯಾವುದೇ ರೀತಿ ಪ್ರಯೋಜನ ಆಗುತ್ತಿಲ್ಲ. ಮನಸ್ಸಿಗೆ ಬಂದಂತೆ ವರ್ತಿಸುತ್ತಿದ್ದಾರೆ. ಬಡವರ ಹಾಗೂ ಕೂಲಿ ಕಾರ್ಮಿಕರ ರಕ್ತ ಹೀರುವಂತಹ ಕೆಲಸ ಇದರಿಂದಾಗುತ್ತಿದ್ದು, ದಯಾಳುಗಳಾದ ತಾವು ಸೂಕ್ತ ತನಿಖೆ ಮಾಡಿ ಸದರಿ ಆಧಾರ್ ಕಾರ್ಡ್ ಸೆಂಟರ್ ಲೈಸೆನ್ಸ್ ರದ್ದುಪಡಿಸಿ ತಪ್ಪಿತಸ್ಥ ಗುತ್ತಿಗೆದಾರರ ಮೋಸ ವಂಚನೆಯ ಪ್ರಕರಣದಡಿಯಲ್ಲಿ ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಈ ಮೂಲಕ ಕರ್ನಾಟಕ ರಾಜ್ಯ ಟಿಪ್ಪು ಸುಲ್ತಾನ್ ಅಭಿಮಾನಿಗಳ ಮಹಾವೇದಿಕೆ ಆಗ್ರಹಿಸುತ್ತದೆ.
ಆಧಾರ್ ಕಾರ್ಡ್, ಆಧಾರ್ ಏನು ಮಾಡ್ಸಿರ ನೀ ಇಲ್ಲಿ?
ಆಧಾರ್ ಕಾರ್ಡ್ ರೀ.
ಹಾಂ ರೀ.
ಆಧಾರ್ ಕಾರ್ಡ್ ಚೇಂಜ್ ಮಾಡ್ಸಕ ಬಂದಿದ್ದೀವಿ ರೀ.
ಹಾಂ ರೀ.
500, 600, 2000 ಕೇಳಾಕತ್ತಾರ.
ಒಂದು ಆಧಾರ್ ಕಾರ್ಡ್ ಚೇಂಜ್ ಮಾಡ್ಸಾಕ್ರಿ?
ಹ್ಞೂ ರೀ.
ಹೌದು ರೀ, ಆಯ್ತು ಹೇಳ್ರಿ ಕೊಡಿ. ಇವ ನಿಮ್ಮ ಮಗ ಏನ್ರಿ ಕೊರಿ ಅವ?
ಹ್ಞೂ ರೀ, ಅವ್ನು ಚೇಂಜ್ ಮಾಡಕ ಬಂದೀವಿ ರೀ. 2000, 3000 ಕೇಳಾಕತ್ತಾರ.
ಆಯ್ತು ಹೇಳ್ರಿ.
और यार, रेशमा करो नाम चेंज करने 1500 लगते हैं पैसे।
नहीं, मैं 400-500 मिलते करते रहता मैं।
हाँ।
मैं 400-500 मिलते कर करते रहता हूँ।
400-500 मिलते बोलो करते हैं। खाली ये काम का है तुम्हें? 400-500 मिलने का है, करने का काम ये क्या है?
काम तो कर देना।
400-500 मिलते बोलो करते हैं तुम्हें काम है।
नहीं जी, मैं वही है।
ಸೆಂಟ್ರಲ್ ಲೈಸೆನ್ಸ್ ರದ್ದುಪಡಿಸಿ ಸಾರ್ವಜನಿಕರಿಗೆ ವಂಚಿಸಿದ ಗುತ್ತಿಗೆದಾರರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸುವ ಕುರಿತು. ಸನ್ಮಾನ್ಯರೇ, ಬಸವನಬಾಗೇವಾಡಿ ನಗರದ ಬಿಎಸ್ಎನ್ಎಲ್ ಆಫೀಸ್ ಕಚೇರಿ ಆವರಣದಲ್ಲಿ ಖಾಸಗಿಯವರಿಂದ ಗುತ್ತಿಗೆ ಆಧಾರದ ಮೇಲೆ ಲೈಸೆನ್ಸ್ ಪಡೆದು ಆಧಾರ್ ಕಾರ್ಡ್ಗಳನ್ನು ತೆಗೆಯುತ್ತಿರುವ ಗುತ್ತಿಗೆದಾರ ಸಾರ್ವಜನಿಕರಿಂದ ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ಮನಬಂದಂತೆ ಹಣ ವಸೂಲಿ ಮಾಡಿ ಆಧಾರ್ ಕಾರ್ಡ್ಗಳನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಒಂದು ಆಧಾರ್ ಕಾರ್ಡಿಗೆ 2000ರಿಂದ 5000 ರೂಪಾಯಿವರೆಗೆ ಹಣ ವಸೂಲಿ ಮಾಡುತ್ತಿದ್ದಾರೆ. ಯಾರ ಭಯ ಇಲ್ಲದೆ ಫೋನ್ಪೇ ಹಾಗೂ ನಗದ ರೂಪದಲ್ಲಿ ಹಣ ಪಡೆದುಕೊಳ್ಳುತ್ತಿರುವ ಇವರಿಗೆ ಸಹಜವಾಗಿ ಸಾಕಷ್ಟು ಬಾರಿ ಭೇಟಿ ನೀಡಿ ತಿಳುವಳಿಕೆ ನೀಡಿದರೂ ಕೂಡ ಯಾವುದೇ ರೀತಿ ಪ್ರಯೋಜನ ಆಗುತ್ತಿಲ್ಲ. ಮನಸ್ಸಿಗೆ ಬಂದಂತೆ ವರ್ತಿಸುತ್ತಿದ್ದಾರೆ. ಬಡವರ ಹಾಗೂ ಕೂಲಿ ಕಾರ್ಮಿಕರ ರಕ್ತ ಹೀರುವಂತಹ ಕೆಲಸ ಇವರಿಂದಾಗಿದ್ದು, ದಯಾಳುಗಳು ತಾವು ಸೂಕ್ತ ತನಿಖೆ ಮಾಡಿ ಸದರಿ ಆಧಾರ್ ಕಾರ್ಡ್ ಸೆಂಟರ್ ಲೈಸೆನ್ಸ್ ರದ್ದುಪಡಿಸಿ ತಪ್ಪಿತಸ್ಥ ಗುತ್ತಿಗೆದಾರರನ್ನು ಮೋಸ ವಂಚನೆ
ಲಾಲಾಸಾಬ್ ಚಳ್ಳಿಗಿಡದ, ಆಶಿಫ್ ಚಳ್ಳಿಗಿಡದ, ಜಾಫರ್ ರೋಡಗಿ, ಅಲಿ ಹುಬ್ಬಳ್ಳಿ ಮುಂತಾದವರು ಉಪಸ್ಥಿತರಿದ್ದರು.